ಬದಲಾವಣೆ ಮಾಡಬೇಕಾದ್ರೆ ಹೈಕಮಾಂಡ್ ಮಾಡಬೇಕು, ಹೈಕಮಾಂಡ್ ಮಾಡಬೇಕು. ಇದು ಕೂಡ ಸಿದ್ದರಾಮಯ್ಯನವರು ಒಂದು ತಿಂಗಳಿಂದನೇ ಎಲ್ಲ ಮಿನಿಸ್ಟರ್ಸ್ ಕರೆದು ನೋಡಪ್ಪ ರೀಶಫಲ್ ಆಗ್ಬೋದು, ಗೊತ್ತಿಲ್ಲ, ಒಂದು ನೀವೆಲ್ಲ ತಯಾರಿರಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ. ಈಗ ಎಲ್ಲ ಬಿಹಾರ್ ಎಲೆಕ್ಷನ್ಸಲ್ಲಿದ್ದಾರೆ ನಮ್ಮ ಲೀಡರ್ಸ್ ಎಲ್ಲ. ಅದಾದಮೇಲೆ ಏನು ಪಕ್ಷ ಏನು ತೀರ್ಮಾನ ತಗೊಳುತ್ತೆ ಅದಕ್ಕೆ ಎಲ್ಲರೂ ಬದ್ಧರಾಗ್ತಾರೆ. ಈಗ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸಿ ಎಂ ಅವರು ಪಾರ್ಟಿ ಏನು ಎಲ್ಲ ಏನು ನಿರ್ಧಾರ ತಗೊಂಡ್ರೆ ಅದ್ರ ಪ್ರಕಾರ ಎಲ್ಲರೂ ನಡ್ಕೊಳ್ತಾರೆ. ಪಕ್ಷ ಮುಖ್ಯ. ಇದರಲ್ಲಿ ಅವರು ಇವರು ಅಂತ ಏನು ನಮಗೂ ಏನು ಗೊತ್ತಿಲ್ಲ. ಸೊ ಅದರಿಂದ ಇದರಲ್ಲಿ ಯಾವ್ದು ಗೊಂದಲ ಬೇಡ, ಯಾವ ಗೊಂದಲನೂ ಇಲ್ಲ. ಅವರೇ ಅನೇಕ ಸಲ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೆ, ಸಿದ್ದರಾಮಯ್ಯವರು ಕೊಟ್ಟಿದ್ದಾರೆ. ಸೊ ಅದರಿಂದ ಪಕ್ಷ ಏನು ಕೊನೆಯಲ್ಲಿ ಚ ಬಿಹಾರ್ ಚುನಾವಣೆ ಮುಗಿದ ಮೇಲೆ ಏನು ತೀರ್ಮಾನ ತಗೊಳುತ್ತೆ ಅದಕ್ಕೆ ಎಲ್ಲರೂ ಬದ್ಧರಾಗ್ತಾರೆ.
ಸರ್, ಇವತ್ತು ಕಾರ್ಯಕ್ರಮ ಉದ್ದೇಶ ಸರ್?
ಇವತ್ತು ನೋಡಿ, ವೋಟ್ ಚೋರಿ ಅಂತಕ್ಕಂಥ ಆಂದೋಲನ ಇವತ್ತು ದೇಶದಲ್ಲಿ, ವಿಶೇಷವಾಗಿ ಬಿಹಾರಲ್ಲಿ ಈ ಎಸ್ I R ಏನು ಮಾಡಿದ್ರು ಅದ್ರ ಬಗ್ಗೆ ನಮ್ಮ ರಾಷ್ಟ್ರದ ನಾಯಕರು ರಾಹುಲ್ ಗಾಂಧಿ ಅವರು ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಮತ್ತು ಯಾವ ರೀತಿ ಬಿ ಜೆ ಪಿ ಆಡಳಿತದಲ್ಲಿ ಮತಗಳ್ಳತನ ಮಾಡ್ತಾ ಇದ್ದಾರೆ, ವೋಟ್ ತೆಗೆಯೋದು, ವೋಟ್ ಹಾಕೋದು, ಅಥವಾ ಒಂದು ಮನೆಯಲ್ಲಿ ಎರಡು ವೋಟ್ ಈ ಕಡೆ ಹಾಕೋದು, ಇನ್ನೊಂದು ಕಡೆ ಹಾಕೋದು, ಒಟ್ಟಾರೆ ಮತದಾರನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡೋದು, ಮತ್ತು ಮತದಾರ ಗೊತ್ತಿಲ್ಲದೇ ಮತದಾರ ಪಟ್ಟಿಯಿಂದ ತೆಗೆಯೋದು, ಅಥವಾ ಅವರಿಗೆ ಅಡಿಷನ್ ಮಾಡೋದು, ಮತ್ತು ಅವರಿಗೆ ಆ ದಾಖಲೆ ಇಲ್ಲ ಈ ದಾಖಲೆ ಇಲ್ಲ ಅಂತೇಳಿ ಅನಗತ್ಯವಾದಂಥ ದಾಖಲೆಗಳನ್ನು ಕೇಳಿಬಿಟ್ಟು ಅವ್ರನ್ನ ಪಟ್ಟಿಯಿಂದ ತೆಗೆಯೋದು, ಈ ರೀತಿ ಒಂದಲ್ಲ ಒಂದು ರೀತಿಯಲ್ಲಿ ಮತದ ಹಕ್ಕನ್ನು ಕಸಿದುಕೊಳ್ತಕ್ಕಂಥ ಕೆಲಸವನ್ನು ಬಿ ಜೆ ಪಿಯವರು ನೇರವಾಗಿ ಪರೋಕ್ಷವಾಗಿ ಮಾಡ್ತಾ ಇದ್ದಾರೆ. ಇದರಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆ ಚುನಾವಣೆಗೆ ಬೆಲೆನೇ ಇರಲ್ಲ. ಈಗ ನಮಗೆ ಪ್ರತಿಯೊಬ್ಬರಿಗೂ ಕೂಡ ವೋಟ್ ಅಂತಕ್ಕಂಥ ಹಕ್ಕು, ಅದನ್ನು ಅವ್ರು ಗಮನಕ್ಕಿಲ್ದೇನೆ ರಿವಿಷನ್ ಮಾಡುವಾಗ ಅವ್ರು ಗೊತ್ತಿಲ್ಲದೇನೆ ವೋಟ್ ಹಾಕೋದು ತೆಗೆಯೋದು ದ್ರೋಹ ಅಲ್ವಾ? ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ವಿರುದ್ಧವಾಗಿ ಇದು ಉಳಿಸ್ಬೇಕು ಈ ವ್ಯವಸ್ಥೆನ. ಎಲೆಕ್ಷನ್ ಕಮಿಷನರ್ ಒಂದು ಬಿ ಜೆ ಪಿ ಅಂಗಪಕ್ಷವಾಗಿ ಕೆಲಸ ಮಾಡ್ತಾರೆ. Election commissioner B J P leaders ಏನು ಹೇಳ್ತಾರೆ ಮಾಡ್ತಾರೆ. ಇದು ದುರದೃಷ್ಟ. ಅದು independent body, election commission independent body, ಅವ್ರದ್ದೇ ಆದಂಥ ಸ್ವಾಯತ್ತತೆ ಇದೆ, ಅದನ್ನು ಕಾಪಾಡಬೇಕು, ಮತದಾರರ ಹಕ್ಕನ್ನು ರಕ್ಷಣೆ ಮಾಡಬೇಕು, ಅದನ್ನು ಮಾಡ್ತಾ ಇಲ್ಲ. ಅದಕ್ಕೆ ಇದು ಚಾಟಿ ಬೀಸೋದಕ್ಕೆ ದೇಶದಲ್ಲಿ ಇದೊಂದು ಆಂದೋಲನ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ.
ಮತಗಳ್ಳತನದ ವಿರುದ್ಧ ಸಹಿ ಸಂಗ್ರಹ ಮಾಡಲು ನಾಗಸಂದ್ರ ಗ್ರಾಮದಲ್ಲಿ ಕಾರ್ಯಕರ್ತರ ಸಭೆ. ಕಾರ್ಯಕ್ರಮದಲ್ಲಿ ಸಾವಿರಾರು ಕಾರ್ಯಕರ್ತರು ಭಾಗಿ. ಕಾರ್ಯಕರ್ತರನ್ನು ಉದ್ದೇಶಿಸಿ ಶಿವಶಂಕರ್ ರೆಡ್ಡಿ, ಕೇಶವರೆಡ್ಡಿ, ಜಾನಿ, ನಾರಾಯಣಸ್ವಾಮಿ ಮಾತನಾಡಿದರು.
ಒಂದೊಂದು ಅಸೆಂಬ್ಲಿಯಿಂದ ಕನಿಷ್ಠ ಐವತ್ತು ಸಾವಿರ ಸಹಿ ಸಂಗ್ರಹವನ್ನು ಮಾಡಬೇಕು ಅನ್ನೋ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ವಿಚಾರವಾಗಿ ಇವತ್ತು ನಮ್ಮ ತಾಲೂಕಿನ ಎಲ್ಲ ಮುಖಂಡರನ್ನು ಸೇರಿಸಬೇಕು ಅಂತ ನಿನ್ನೆ ತಾನೇ ಅಣ್ಣವರು ನಮಗೂ ಮತ್ತು ಬ್ಲಾಕ್ ಅಧ್ಯಕ್ಷರಿಗೂ ಸೂಚನೆ ಕೊಟ್ಟರು. ಆ ಸೂಚನೆಯಂತೆ ತಾವೆಲ್ಲ ಆಗಮಿಸಿರೋದಕ್ಕೆ ನಾನು ಯಾವ ಮಟ್ಟಕ್ಕೆ ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ ಅಂದರೆ, ಮತದಾರರ ಮತವನ್ನು ಸಹ ಕಳ್ತನ ಮಾಡೋದು ಅಂದರೆ, ವೋಟರ್ ಲಿಸ್ಟಲ್ಲಿ ಇನ್ನೇನು ಚುನಾವಣೆ ಬರ್ತಾರೆ ಹತ್ರ ಅನ್ನುವಾಗ ಐದು ಜನ ಆ ಮನೆಯಲ್ಲಿದ್ದರೆ ಇಬ್ಬರು ಮಾತ್ರ ಆ ವಾರ್ಡಲ್ಲಿ ಇರ್ತಾರೆ, ಇನ್ನು ಮೂರು ಜನದ ಬೇರೆ ಬೇರೆ ವಾರ್ಡಿಗೆ ಶಿಫ್ಟ್ ಮಾಡುವಂಥದ್ದು. ನಮ್ಮ ರಾಹುಲ್ ಗಾಂಧಿ ಅವರು ಅದನ್ನೆಲ್ಲ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ದೊಡ್ಡ ಮಟ್ಟದಲ್ಲಿ ಬೆಂಗಳೂರಿನಲ್ಲಿ, ಡೆಲ್ಲಿಯಲ್ಲಿ ಮಾಧ್ಯಮದ ಮುಂದೆ ಯಾವ ರೀತಿ ಮತಕಳ್ಳತನ ಆಗಿದೆ ಅನ್ನೋದ್ರ ಬಗ್ಗೆ ಇಡೀ ದೇಶಾದ್ಯಂತ ತಿಳಿಯುವಾಗ ಅವರು ಸು- ಸವಿಸ್ತರವಾಗಿ ಆ ಒಂದು ಮತಕಳ್ಳತನದ ಬಗ್ಗೆ ಇದು ಮಾಡಿದ್ರು. ನಮ್ಮ ಬೆಂಗಳೂರಿನ ಮಹದೇವಪುರ ಆಗಿರ್ಬೋದು, ಮಲ್ಲೇಶ್ವರಂ ಆಗಿರ್ಬೋದು, ಗುಲ್ಬರ್ಗ ಕಡೆ ಆಗಿರ್ಬೋದು, ಮತಕಳ್ಳತನವನ್ನು ಮಾಡಿ ಅವರು ಇವತ್ತು ಅಧಿಕಾರವನ್ನು ಹಿಡಿದಿದ್ದಾರೆ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಮತದಾನ ನಮ್ಮ ಹಕ್ಕು. ನಮ್ಮ ಹಕ್ಕನ್ನು ಕಸಿದುಕೊಳ್ಳುವಂಥ ಕೆಲಸಕ್ಕೆ ಅವರು ಕೈ ಹಾಕಿದ್ದಾರೆ. ಅದಕ್ಕೆ ನಾವು ಸಂವಿಧಾನವನ್ನು ರಚಿಸಬ ರಕ್ಷಣೆ ಮಾಡಬೇಕಾದ್ರೆ, ನಮ್ಮ ಹಕ್ಕನ್ನು ಉಳಿಸ್ಕೋಬೇಕಾದ್ರೆ ಪ್ರತಿಯೊಬ್ಬರು ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಮತದಾರರ ಪಟ್ಟಿಯಲ್ಲಿ ನಮ್ಮ ಹೆಸರಿದೆಯಾ ಇಲ್ವಾ, ಆ ವಾರ್ಡಲ್ಲಿರ್ತಕ್ಕಂಥವ್ರ ವಾರ್ಡಲ್ಲಿ ಇದಾರಾ ಇಲ್ವಾ, ಇಲ್ಲ ಬೇರೆ ವಾರ್ಡ್ಗೆ ಶಿಫ್ಟ್ ಮಾಡಿದಾರಾ, ಹೊಸದಾಗಿ ಯಾರ್ಯಾರು ಸೇರ್ಪಡೆ ಆಗಿದ್ದಾರೆ ಅನ್ನೋದನ್ನ ನಾವು ಪ್ರತಿಯೊಬ್ಬರು ಪ್ರತಿ ಮನೆಗೂ ಭೇಟಿ ನೀಡಿ ನಮ್ಮ ಹಕ್ಕನ್ನು ಉಳಿಸ್ಕೊಳ್ಳುವಂಥ ಕೆಲಸ ಇವತ್ತು ಮಾಡಬೇಕಾಗಿದೆ. ಯಾಕಂದ್ರೆ
ಮತಗಳ್ಳತನದ ವಿರುದ್ಧ ಸಹಿ ಸಂಗ್ರಹ ಅಭಿಯಾನ. ನಾನು ಹೆಚ್ಚು ಕೆಲವು ವರ್ಷಗಳ ಹಿಂದೆ ನಮ್ಮ ರಾಷ್ಟ್ರದ ಚುನಾವಣಾ ಆಯೋಗವನ್ನು ಸೆಲೆಕ್ಟ್ ಮಾಡುವಂತಹ ಒಂದು ಕಮಿಟಿ ಇತ್ತು. ಆ ಕಮಿಟಿಯಲ್ಲಿ ಯಾರೆಲ್ಲ ಸದಸ್ಯರು ಅಂತ ಕೇಳಿದ್ರೆ, ರಾಷ್ಟ್ರದ ಪ್ರಧಾನಮಂತ್ರಿಗಳು ಮತ್ತು ರಾಷ್ಟ್ರದ ವಿರೋಧ ಪಕ್ಷ ನಾಯಕರು ಮತ್ತು ಒಬ್ಬರಿದ್ರು ಅದರಲ್ಲಿ. ಯಾರು ಗೊತ್ತಾ ನಿಮಗೆ? ಗೊತ್ತಿಲ್ಲ. ರಾಷ್ಟ್ರದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಅದರಲ್ಲಿದ್ದರು, ಆ ಕಮಿಟಿಯಲ್ಲಿದ್ದರು. ಅದೇ ನಮ್ಮ ಮಾನ್ಯ ನರೋ ನರೇಂದ್ರ ಮೋದಿ ಅವರು ಅಧಿಕಾರ ಸ್ವೀಕರಿಸಿದ ನಂತರ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಆ ಕಮಿಟಿಯಲ್ಲಿ ನಾವು ಒಬ್ಬರನ್ನು ತೆಗೆದು ಬಿಟ್ರು, ಮತ್ತೆ ಇನ್ನೊಬ್ಬರನ್ನು ಸೇರಿಸಿದ್ರು. ಯಾರನ್ನು ತೆಗೆದು ಯಾರನ್ನು ಸೇರಿಸಿದ್ರು ಗೊತ್ತಾ ನಿಮಗೆ? ಗೊತ್ತಿಲ್ಲ. ಮುಖ್ಯ ನ್ಯಾಯಮೂರ್ತಿಗಳನ್ನು ತೆಗೆದು ಬಿಟ್ರು.
ಈ ದೇಶದ ಉಚ್ಚ ನ್ಯಾಯಾಲಯ ಒಂದು ರೀತಿ ದೇವಾಲಯ ಅಂತೇಳಿ ಕಾಣುವಂತಹ ಸ್ಥಾನದಲ್ಲಿ ಕುಳಿತಿರುವಂತಹ, ದೇವರು ಕೊಡುವ ತೀರ್ಮಾನ ಅಂತ ಹೇಳಿ ತಿಳ್ಕೊಂಡಿರ್ತಕ್ಕಂತಹ ಆ ಸ್ಥಾನದಲ್ಲಿ ಕುಳಿತಿರುವ ವ್ಯಕ್ತಿಯನ್ನೇ ತೆಗೆದುಬಿಟ್ರು. ಯಾಕೆ? ಅವರ ಮೇಲೆ ನಂಬಿಕೆ ಇಲ್ಲ ಅಂತ. ಇನ್ನು ಅಲ್ಲಿಗೆ ಒಬ್ಬರನ್ನು ಬೇರೆಯವರನ್ನು ಕೂರಿಸಿದ್ರು, ನಂಬಿಕೆ ಹೆಚ್ಚಿರತಕ್ಕಂಥ ವ್ಯಕ್ತಿ. ಯಾರು ಗೊತ್ತಾ ಅದು? ಯಾರು ಗೊತ್ತಾ? ಆ ಸ್ಥಾನಕ್ಕೆ ತಂದು ಕೂರಿಸಿದ್ದು ಮತ್ತೆ ಯಾರನ್ನಂತ ಕೇಳಿದ್ರೆ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾರನ್ನು. ಅರ್ಥ ಆಯ್ತಲ್ಲ? ಈ ರಾಷ್ಟ್ರದ ಗೃಹ ಸಚಿವರಿಗೆ ಮತ್ತು ಈ ರಾಷ್ಟ್ರದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಿಗೂ ನೀವು ತುಲನೆ ಮಾಡಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ವ್ಯಕ್ತಿತ್ವ ಹೊಂದಿರತಕ್ಕಂತಹ, ವ್ಯತ್ಯಾಸಗಳನ್ನು ಹೊಂದಿರತಕ್ಕಂತಹ ಆ ಒಂದು ಸ್ಥಾನದಲ್ಲಿ ಮಹತ್ವಪೂರ್ಣ ಸ್ಥಾನವನ್ನು ಅಲಂಕರಿಸಿದಂತಹ ಮುಖ್ಯ ನ್ಯಾಯಮೂರ್ತಿಗಳನ್ನು ಅಲ್ಲಿಂದ ಕಿತ್ತು ಅಲ್ಲಿಗೆ ಬಿಜೆಪಿಯ ಸದಸ್ಯ ಬಿಜೆಪಿ ಅನ್ನತಕ್ಕಂತಹ ರಾಜಕೀಯ ಪಕ್ಷದ ಒಬ್ಬ ಸದಸ್ಯನಾದ ಪ್ರೆಸೆಂಟ್ ಈ ರಾಷ್ಟ್ರದ ಗೃಹ ಸಚಿವರಾಗಿರತಕ್ಕಂತಹ ಅಮಿತ್ ಶಾರನ್ನು ತಂದು ಕೂರಿಸ್ತಾರೆ. ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಏನು ಪ್ರಧಾನಮಂತ್ರಿಗಳು ಮತ್ತು ವಿರೋಧ ಪಕ್ಷಗಳ ನಾಯಕರುಗಳ ಸ್ಥಾನವನ್ನು ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಮುಟ್ಟಿದ್ರೆ ಸಮಸ್ಯೆ ಆಗ್ತದೆ. ಇದು ನಿಮಗೆ ಗೊತ್ತಿಲ್ಲ, ಮುಖ್ಯ ನ್ಯಾಯಮೂರ್ತಿಗಳನ್ನು ತೆಗೆದ ವಿಷಯ ನಿಮಗೆ ಗೊತ್ತಿಲ್ಲ. ಯಾಕೆ ತೆಗೆದಿರಬಹುದು ಎನ್ನುವಂಥದ್ದನ್ನು ನೀವು ಊಹಿಸಿದ್ದೀರಾ? ಮುಖ್ಯ ನ್ಯಾಯಮೂರ್ತಿಗಳನ್ನು ಯಾಕೆ ತೆಗೆದಿರಬಹುದು ಅಂತೇಳಿ ವಿಷಯ ಬೇರೆ ಏನಲ್ಲ ನೋಡಿ, ಅದರ ಅದರ ಏನು ಉತ್ತರ ಇಲ್ಲಿ ಕಾಣ್ತಾ ಇದೆ. ಇವತ್ತು ನಾವು ಈ ರೀತಿ ಈ ವಿಚಾರವನ್ನು ಇಟ್ಟು ಇಲ್ಲಿ ಬಂದು ಕೂತ್ಕೊಳ್ಬೇಕಾದ್ರೆ ಅದಕ್ಕೆ ಕಾರಣ ಆ ಮುಖ್ಯ ಏನು ಚುನಾವಣಾ ಆಯುಕ್ತರನ್ನು ಸೆಲೆಕ್ಟ್ ಮಾಡುವ ಕಮಿಟಿಯಿಂದ ಒಬ್ಬ ನಿಷ್ಪಕ್ಷಪಾತಿ ಏನು ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ಕಿತ್ತು ಬಿಸಾಡಿದ್ರು. ಅದರ ಪರಿಣಾಮ ಇವತ್ತು ನಾವು ಅನುಭವಿಸ್ತಾ ಇದ್ದೇವೆ.